ಬಲಿಪಾಡ್ಯಮಿ ಯಾಕೆ ಈ ದಿವಸವನ್ನು ನಾವು ಬಲಿಪಾಡ್ಯಮಿ ಅಂತ ವಿಶೇಷವಾಗಿ ಕರಿತೇವೆ? ಪರಮಾತ್ಮನು ಕಶ್ಯಪ ಅದಿತಿಗಳ ಪ್ರಾರ್ಥನೆಯಂತೆ ಅವರ ಮಗನಾಗಿ ವಾಮನನಾಗಿ ಅವತಾರವನ್ನು ಪಡಿತಾನೆ. ಇಂದ್ರಾದಿ ದೇವತೆಗಳಿಗೆ ಕಂಟಕನಾಗಿದ್ದ ದೈತ್ಯ ಚಕ್ರವರ್ತಿ ಬಲಿಚಕ್ರವರ್ತಿಯನ್ನ ನಿಗ್ರಹಿಸಿ ಅವನಿಂದ 3 ಹೆಜ್ಜೆ ದಾನವನ್ನ ಪಡೆದು ಅವನನ್ನು ಸುತಳ ಲೋಕಕ್ಕೆ ಅಟ್ಟುತ್ತಾನೆ. ಅಲ್ಲಿ ಅವನ ಮನೆ ಬಾಗಿಲಲ್ಲೇ ನಿಂತ ದಿನವೇ ಬಲಿಪಾಡ್ಯಮಿ. ಇದನ್ನು ಕಾರ್ತಿಕ ಶುದ್ಧ ಪ್ರತಿಪತ್ ದಿನದಂದು ಆಚರಣೆಯನ್ನು ಮಾಡಲಾಗ್ತಾ ಇದೆ. ಬಲಿಯ ಪ್ರಾರ್ಥನೆಯಂತೆ ಈ ದಿನವನ್ನ ಅವನ ಹೆಸರಿನಿಂದ ಪ್ರಖ್ಯಾತಗೊಳಿಸಿ ಅನುಗ್ರಹಿಸಿದ ವಾಮನ ರೂಪಿ ಹರಿಯು. ಈ ದಿನದಂದು ವಿಶೇಷ ಕಾರ್ಯಗಳಿಗೆ ಮುಹೂರ್ತವನ್ನ ಯಾರೂ ಕೂಡ ನೋಡಬೇಕಾಗಿಲ್ಲ. ಸ್ವಯಂ ಸಿದ್ಧ 3.5 ಮುಹೂರ್ತಗಳಲ್ಲಿ ಅರ್ಧ ಮುಹೂರ್ತ ಬಲಿ ಪಾಡ್ಯಮಿ ಎಂದು ಪ್ರಸಿದ್ಧವಾಗಿದೆ. ಉಳಿದ 3 ಮುಹೂರ್ತಗಳು ವಿಜಯದಶಮಿ, ಅಕ್ಷಯ ತೃತೀಯ ಮತ್ತು ಯುಗಾದಿ ಹಬ್ಬಗಳಾಗಿವೆ. ಬಲಿಪಾಡ್ಯಮಿ ಎಂದು ಅರ್ಧ ದಿನದವರೆಗೂ ಸ್ವಯಂ ಸಿದ್ಧ ಮುಹೂರ್ತವಾಗಿದ್ದು ಇಂದು ಕೂಡ ತೈಲಾಭ್ಯಂಜನವನ್ನು ಮಾಡಬೇಕು. ಈ ದಿನ ದೀಪದಾನ, ಗೋದಾನ, ವಸ್ತ್ರದಾನ, ಮಂಗಳ ವಸ್ತ್ರಗಳ ದಾನ ಮಾಡಿದರೆ ವಾಮನ ರೂಪಿ ಪರಮಾತ್ಮನು ಸಂತೋಷಗೊಳ್ತಾನೆ. ನಿಮ್ಮ ಮೇಲೆ, ಭಕ್ತರ ಮೇಲೆ ಕೃಪೆ ತೋರ್ತಾನೆ. ಈ ದಿನ ದೀಪ ಪ್ರಜ್ವಲವನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯು ಸುಪ್ರೀತಳಾಗಿ ಸ್ಥಿರವಾಗಿ ಮನೆಯಲ್ಲಿ ಮನದಲ್ಲಿ ನೆಲೆಸ್ತಾಳೆ ಬಂಧುಗಳೇ. ಹಾಗಾದರೆ ಈ ಬಲಿ ಚಕ್ರವರ್ತಿ ಯಾರು? ಕಶ್ಯಪದಿತಿಗಳ ವಂಶದಲ್ಲಿ ಬಂದ ಪ್ರಹ್ಲಾದ ರಾಜರ ಮೊಮ್ಮಗನೇ ಈ ಬಲಿ ಚಕ್ರವರ್ತಿ. ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದ, ಪ್ರಹ್ಲಾದ ರಾಜ ಅವರ ಮಗ ವಿರೋಚನ, ವಿರೋಚನನ ಮಗನೇ ಬಲಿ ಚಕ್ರವರ್ತಿ. ಬಲಿಯ ಮಗ ಬಾಣಾಸುರ. ಬಲಿಯ ನಿಜವಾದ ಹೆಸರು ಇಂದ್ರಸೇನ. ಇವನು ದೈತ್ಯ ಕುಲದಲ್ಲಿ ಹುಟ್ಟಿದ್ದರೂ ಕೂಡ ತನ್ನ ಆಡಳಿತದಲ್ಲಿ ಧರ್ಮ ನಿಷ್ಠೆ ಮತ್ತು ದಾನದಲ್ಲಿ ಎಂದೂ ಹಿಂಜರಿಯುತ್ತಿರಲಿಲ್ಲ. ಸಮುದ್ರ ಮಥನ ಕಾಲದಲ್ಲಿ ದೈತ್ಯರ ಗುಂಪಿನ ನಾಯಕನಾಗಿದ್ದವನು ಈ ಬಲಿಚಕ್ರವರ್ತಿಯೇ. ಮುಂದಿನ ಸಾವರ್ಣಿ ಮನ್ವಂತರದಲ್ಲಿ ಇಂದ್ರ ಪದವಿಗೆ ಬರುವವನು ಕೂಡ ಈ ಬಲಿಚಕ್ರವರ್ತಿಯೇ.
ಬಲಿ ಚಕ್ರವರ್ತಿ ದೈತ್ಯನಾಗಿದ್ದರೂ ಸಾತ್ವಿಕ ಸ್ವಭಾವದವನಾಗಿದ್ದ. ಕೆಲವೊಮ್ಮೆ ಅವನಲ್ಲಿ ಅಸುರಾವೇಶವಿರ್ತಾ ಇತ್ತು. ಬಲಿ ತನ್ನ ಅಸುರಾವೇಶದಲ್ಲಿ ಪರಮಾತ್ಮನ ಅವಹೇಳನ ಮಾಡಿದ್ದನ್ನ ಸಹಿಸದ ಪ್ರಹ್ಲಾದ ರಾಜ ಶಪಿಸಿದ್ದ, ನಿನ್ನ ಸಮಸ್ತ ಸಾಮ್ರಾಜ್ಯ ನಾಶವಾಗಲಿ. ಆಗ ಪಶ್ಚಾತ್ತಾಪವಾಗಿ ಕ್ಷಮೆಯಾಚಿಸಿದ್ದ. ತನ್ನ ಅಜ್ಜನ ಶಾಪವು ಅವನ ಅವನತಿಗೆ ಕಾರಣವಾಯಿತು. ಬಲಿ ಚಕ್ರವರ್ತಿಯು ಇಡೀ ವಿಶ್ವವನ್ನೇ ತನ್ನ ಹದ್ದುಬಸ್ತಿನಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನ ಮಾಡ್ತಾ ಇದ್ದ. ಇಂದ್ರ ಲೋಕವನ್ನು ಆಕ್ರಮಿಸಿ ಇಂದ್ರನನ್ನ ಕೆಳಗಿಳಿಸಿದ. ತಾನೇ ಇಂದ್ರನಾಗಲು ಉದ್ಯುಕ್ತನಾದ. 100 ಅಶ್ವಮೇಧ ಯಾಗವನ್ನ ಮಾಡಲು ಆರಂಭಿಸಿ 99 ಯಾಗವನ್ನ ಪೂರೈಸಿದ. ಇನ್ನೇನು 100ನೇ ಯಾಗವನ್ನ ದೈತ್ಯಗುರು ಶುಕ್ರಾಚಾರ್ಯರ ನೇತೃತ್ವದಲ್ಲಿ ಆರಂಭಿಸಿದ. ಆಗ ಇಂದ್ರನಾಗಿದ್ದ ಪುರಂದರನೆಂಬ ಇಂದ್ರನು ತನ್ನ ಹುದ್ದೆ ಕಳೆದುಕೊಳ್ಳುವ ಭೀತಿಯಿಂದ ಶ್ರೀಹರಿಯನ್ನ ಪ್ರಾರ್ಥಿಸ್ತಾನೆ. ಅದೇ ಸಂದರ್ಭದಲ್ಲಿ ಅದಿತಿಯು ಪರಮಾತ್ಮನನ್ನ ತನ್ನ ಮಗನಾದ ಪುರಂದರನಿಗೆ ಇಂದ್ರ ಪದವಿಯನ್ನ ಉಳಿಸಿಕೊಡಲು ಪ್ರಾರ್ಥಿಸ್ತಾಳೆ. ಕಠಿಣ ವ್ರತಗಳ ಮಾಡಲು ಅವರ ಪ್ರಾರ್ಥನೆಯಂತೆ, ದೇವತೆಗಳ ಪ್ರಾರ್ಥನೆಯಂತೆ ದುಷ್ಟ ಬಲಿಯ ನಿಗ್ರಹಿಸಲು ಕಶ್ಯಪ ಅದಿತಿಗಳ ಮಗನಾಗಿ ಭಾದ್ರಪದ ಶುದ್ಧ ದ್ವಾದಶಿಯಂದು ಶ್ರವಣ ನಕ್ಷತ್ರದಲ್ಲಿ ಅಭಿಜಿನ್ ಮುಹೂರ್ತದಲ್ಲಿ ಜನ್ಮವನ್ನು ಪಡಿತಾನೆ. ಬಲಿಚಕ್ರವರ್ತಿಯ 100ನೇ ಅಶ್ವಮೇಧ ಯಾಗ ಮುಕ್ತಾಯ ಹಂತದಲ್ಲಿದ್ದಾಗ ವಾಮನ ರೂಪಿ ಪರಮಾತ್ಮನು ಯಾಗ ಮಂಟಪವನ್ನು ಪ್ರವೇಶ ಮಾಡ್ತಾನೆ. ಅತಿ ಸುಂದರ ಬ್ರಹ್ಮಚಾರಿಯ ದರ್ಶನದಿಂದ ಪುಳಕಿತನಾದ ಬಲಿಯು ಅವನಿಗೆ ನಮಸ್ಕರಿಸ್ತಾನೆ. ಪಾದ ಪ್ರಕ್ಷಾಳನೆ ಮಾಡಿ ನಿನಗೇನು ಬೇಕೆಂದು ಕೇಳ್ತಾನೆ. ವಾಮನನಾದರೂ ನನಗೆ ಏನೂ ಬೇಡ, ಕೇವಲ ತನ್ನ 3 ಹೆಜ್ಜೆ ಭೂಮಿಯನ್ನ ನೀಡಿದರೆ ಸಾಕೆನಲು ಗುರು ಶುಕ್ರಾಚಾರ್ಯರು ಎಚ್ಚರಿಸಿದರೂ ಕೂಡ ಕೇಳದೆ ಆ 3 ಹೆಜ್ಜೆ ಭೂಮಿಯನ್ನ ನೀಡಲು ಉದ್ಯುಕ್ತನಾಗ್ತಾನೆ ಬಲಿಚಕ್ರವರ್ತಿ. ತನ್ನ ಮೊದಲ ಹೆಜ್ಜೆಯಿಂದ ಪರಮಾತ್ಮನು ಇಡೀ ಭೂಲೋಕವನ್ನೇ ಆಕ್ರಮಿಸಿದ. ತನ್ನ ಎರಡನೇ ಹೆಜ್ಜೆಯಿಂದ ತ್ರಿವಿಕ್ರಮನಾಗಿ ಬೆಳೆದು ಆಕಾಶವನ್ನು ಆಕ್ರಮಿಸಿದ. ಮೂರನೇ ಹೆಜ್ಜೆಯನ್ನ ಎಲ್ಲಿಡಲಿ ಅಂತ ಪ್ರಶ್ನಿಸಿದಾಗ ತನ್ನ ತಲೆಯನ್ನೇ ತೋರಿಸಿದ. ಇಂತಹ ಬಲಿಚಕ್ರವರ್ತಿ ಪ್ರಸಿದ್ಧಿಯಾಗಿದ್ದು ಈ ಒಂದು ದಾನದ ಕಾರಣದಿಂದಲೇ. ಬ್ರಹ್ಮದೇವರಿಂದ ಪ್ರಾರ್ಥಿತನಾದ ಪರಮಾತ್ಮನು ತನ್ನ ಪಾದ ಕಮಲವನ್ನ ಬಲಿಯ ತಲೆ ಮೇಲಿಟ್ಟು ಅವನನ್ನು ಪಾತಾಳ ಲೋಕಕ್ಕೆ ತಳ್ಳಿದ.
ಅಲ್ಲಿ ತನ್ನದೇ ಒಂದು ರೂಪದಿಂದ, ಉಪೇಂದ್ರ ರೂಪದಿಂದ ಈಗಲೂ ಬಲಿಯು ಮನೆಯನ್ನ ಕಾಯ್ತಾ ಇರುವನು ಮತ್ತು ಅವನಿಗೆ ಮುಂದಿನ ಮನ್ವಂತರದಲ್ಲಿ ನೀನೇ ಇಂದ್ರನಾಗು ಅಂತ ಅನುಗ್ರಹಿಸಿದ. ಹಾಗಾದರೆ ಬಲಿಪಾಡ್ಯ ಬಲಿ ಚಕ್ರವರ್ತಿಯ ಸಂಹಾರ ದಿನವೇ ಅಂದರೆ ಅಲ್ಲ. ಬಲಿ ಚಕ್ರವರ್ತಿಯ ಅಹಂಕಾರ ಮತ್ತು ತಾಮಸ ಬುದ್ಧಿಯ ಮರ್ದನ ಮಾಡಿ ಅವನನ್ನ ವಾಮನ ರೂಪಿ ಪರಮಾತ್ಮನು ಅನುಗ್ರಹಿಸಿದ ದಿನವಾಗಿದೆ ಬಂಧುಗಳೇ. ಈ ದಿವಸವೂ ಕೂಡ ಅಭ್ಯಂಜನ ಸ್ನಾನವನ್ನ ಮಾಡಬೇಕು, ಯಥಾಶಕ್ತಿ ದಾನವನ್ನ ಮಾಡಬೇಕು, ದೀಪ ಪ್ರಜ್ವಲನೆ ಮಾಡಬೇಕು ಮತ್ತು ದೀಪದಾನ, ವಸ್ತ್ರದಾನ, ಮಂಗಳ ವಸ್ತ್ರವನ್ನ ದಾನ ಮಾಡಬೇಕು. ಇನ್ನೊಂದು ಪೌರಾಣಿಕ ಕಥೆಯುಂಟು. ಬಲಿ ಪಾಡ್ಯಮಿ ದಿನವೇ ಶ್ರೀಕೃಷ್ಣ ಪರಮಾತ್ಮನು ಗೋವರ್ಧನ ಗಿರಿಯನ್ನ ಎತ್ತಿದನು ಅಂತ ಹೇಳ್ತಾರೆ. ಆದ್ದರಿಂದ ಇಂದು ಗೋವರ್ಧನ ಪೂಜೆಯನ್ನು, ಗೋವುಗಳ ಪೂಜೆಯನ್ನು ಮಾಡುವ ಸಂಪ್ರದಾಯವುಂಟು. ಗೋವರ್ಧನ ಗಿರಿಯನ್ನು ಭೇಟಿಯಾಗಲು ಎಲ್ಲರಿಗೂ ಅಸಾಧ್ಯವಾಗಿದ್ದರಿಂದ ಅದರ ಪ್ರತೀಕವಾಗಿ ಗೋವಿನ ಸಗಣಿಯಿಂದ ಮನೆಯ ಹೊಸ್ತಿಲು ಸಾರಿಸಿ, ಸಗಣಿಯಿಂದ ಪರ್ವತ ರೀತಿ ಮಾಡಿ ಅದರ ಮೇಲೆ ತುಳಸಿ ಗರಿಕೆ ಹೂಗಳಿಂದ ಪೂಜಿಸಿ ಸುತ್ತಲೂ ಹಸು ಕರು ಚಿತ್ರವನ್ನ ಬರೆದು ಪೂಜಿಸುವ ಸಂಪ್ರದಾಯವಿದೆ ಬಂಧುಗಳೇ. ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಹಬ್ಬ ಹರಿದಿನಗಳಿಗೆ ಅದರದೇ ಆದಂತಹ ವಿಶೇಷವಾಗಿರುವಂತಹ ಕಾರಣಗಳಿವೆ, ಆಧ್ಯಾತ್ಮಿಕ ಪೌರಾಣಿಕ ಕಥೆಗಳಿವೆ. ಅಂತಹ ಪೌರಾಣಿಕ ಕಥೆಗಳಲ್ಲಿ ಇದು ಬಲಿಪಾಡ್ಯಮಿ ದಿವಸವೂ ಒಂದು. ಈ ದಿವಸ ಮಹಾಲಕ್ಷ್ಮಿ ನಾರಾಯಣನ ಪೂಜೆಯನ್ನ ಮಾಡಿ. ಮಹಾಲಕ್ಷ್ಮಿ ನಾರಾಯಣನ ಕೃಪೆ ತಮ್ಮೆಲ್ಲರ ಮೇಲಿರಲಿ. ಈ ಬಲಿಪಾಡ್ಯಮಿ ದಿನದಂದು ತಮ್ಮೆಲ್ಲರ ಆಸೆ ಆಕಾಂಕ್ಷೆಗಳು ಮನೋಕಾಮನೆಗಳು ನೆರವೇರಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ ಬಂಧುಗಳೇ. ಶುಭವಾಗಲಿ.